ಇಪ್ಪತ್ತೆರಡು ವರ್ಷ ತುಂಬಿರುವ VarthaBharati ತಂಡಕ್ಕೆ ನನ್ನ ಅಭಿನಂದನೆಗಳು. ಒಂದು ಓದುಗರ ಫೋರಂ ಮೂಲಕ ಶುರುವಾಗಿರುವಂಥ ಈ ಒಂದು ದಿನಪತ್ರಿಕೆ ತನ್ನ ಓದುಗರಿಗೆ ಕಮಿಟೆಡ್ ಆಗಿ ತುಂಬ ವರ್ಷ ಒಂದು ಸೇವೆ ಸಲ್ಲಿಸ್ಕೊಂಡು ಬಂದಿದೆ. VarthaBharati ಎಸ್ಪೆಷಲಿ ನಾವು ಯಾಕೆ ಮೆಚ್ತೀವಿ ಅಂತ ಹೇಳಿದ್ರೆ, ನಮ್ಮ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕವರೇಜು ವಾರ್ತಾಭಾರತಿನಲ್ಲಿ ಆಗುತ್ತೆ. ಯಾವ ವ್ಯಕ್ತಿಗಳ ಒಂದು ಯಾವುದೇ ಶೋಷಿತ ಸಮುದಾಯಗಳ ಘನತೆಯ ಪ್ರಶ್ನೆ ಬಂದಾಗ, ಆ ಒಂದು ಘನತೆ ಹಕ್ಕು ಉಲ್ಲಂಘನೆ ಆದಾಗ ಅದನ್ನು ಕವರ್ ಮಾಡಲಿಕ್ಕೆ VarthaBharati ಇರುತ್ತೆ. ಮತ್ತು ಒಂದು ಸ್ವತಂತ್ರ ಮಾಧ್ಯಮವಾಗಿ VarthaBharati ಫಂಕ್ಷನ್ ಆಗ್ತಾ ಇದೆ. ಯಾವುದೇ ಸರ್ಕಾರ ಇರಲಿ, VarthaBharati ಒಂದು ಇಂಡಿಪೆಂಡೆಂಟ್ ಸ್ಟ್ಯಾನ್ಸ್ ತಗೊತಾ ಇದೆ. ಇದು ನಿಜವಾಗ್ಲೂ ಈಗಿನ ಕಾಲದಲ್ಲಿ, ಎಸ್ಪೆಷಲಿ ಈಗಿನ ಕಾಲದಲ್ಲಿ ಇದು ನಿಜವಾಗ್ಲೂ ಮೆಚ್ಚಬೇಕಾಗಿರೋಂಥ ಒಂದು ನಡೆ. ಯಾಕೆಂದರೆ ಈಗ ಎಲ್ಲ ಮ್ಯಾನೇಜ್ಮೆಂಟ್ಗಳ ಮೇಲೂ ತುಂಬ ಬೇರೆ ಬೇರೆ ರೀತಿಯ ಪ್ರೆಷರ್ಗಳಿದೆ. ಸೊ ಹಾಗಾಗಿ VarthaBharati ಮ್ಯಾನೇಜ್ಮೆಂಟು ಯಾವುದೇ ರೀತಿ ಪ್ರೆಷರ್ಗೆ ಒಳಗಾಗದೆ ಒಂದು ಇಂಡಿಪೆಂಡೆಂಟಾಗಿ ಫಂಕ್ಷನ್ ಮಾಡ್ತಾ ಇರೋದು ನಿಜವಾಗ್ಲೂ ಸ್ವಾಗತಾರ್ಹ. ಎರಡನೇದು, VarthaBharati ಡಿಜಿಟಲ್ ನೋಡಿದ್ರೆ ತುಂಬ ಇನ್ನೋವೇಟಿವ್ ಐಡಿಯಾಸ್ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್, ಈ ಸಂವಾದಗಳು ಅಥವಾ ಸಂದರ್ಶನಗಳು ಮಾಡೋ ರೀತಿ ಇದೆಯಲ್ಲ, ಅಥವಾ ಯಾವ ರೀತಿ ವಿಡಿಯೋಗಳು ಮಾಡ್ತೀರಾ, ಅದೆಲ್ಲನೂ ಸಹ ತುಂಬ ಇನ್ನೋವೇಟಿವ್ ಆಗಿ ಬಂದಿದೆ. ಸೊ ಆ ರೀತಿ ಇನ್ನೋವೇಟಿವ್ ಆಗಿ ಬಂದಿರೋದು ತುಂಬ ಒಳ್ಳೆಯದು. ಮತ್ತು ಇನ್ನೋವೇಟಿವ್ ಈ ಹೊಸ ಮಾದರಿಯ ಚರ್ಚೆಗಳು ಯಾವ ರೀತಿ ಆಗ್ತಾ ಇದೆ ಅಂದರೆ, ಒಂದು ಜನಪರವಾಗಿರುವಂಥ ಆ್ಯಕ್ಟಿವಿಸ್ಟ್ಗಳಿರ್ಬೋದು, ರೈಟರ್ಗಳಿರ್ಬೋದು, ಅವ್ರಿಗೂ ಸಹ ಒಂದು ಸ್ಪೇಸ್ ಸಿಗಂಗೆ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ದೇಶದಲ್ಲಿ ಈಗಲೂ ಸಹ ಓದೋರು ಸುಮಾರು ಜನ ಓದೋರು ಕಡಿಮೆ ಇರ್ತಾರೆ, ಆದರೂ ನ್ಯೂಸ್ ಅವ್ರು ಕನ್ಸ್ಯೂಮ್ ಮಾಡ್ತಾರೆ. ಬಟ್ ಸೊ ಈ ರೀತಿ ಡಿಸ್ಕಷನ್ ಇರೋದ್ರಿಂದ, ಯೂಟ್ಯೂಬಲ್ಲಿ ವೀಡಿಯೋಸ್ ಇರೋದ್ರಿಂದ ಇದು ಇನ್ನೊಂದಷ್ಟು ಜನಗಳಿಗೆ ತಲುಪೋ ರೀತಿನಲ್ಲಿ VarthaBharati ಡಿಜಿಟಲಿಂದ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಇನ್ನೋವೇಷನ್ಗೆ ಮತ್ತು ಈ ಫೋಕಸ್ಗೆ ನಿಜವಾಗ್ಲೂ ವಾರ್ತಾಭಾರತಿನ ಮೆಚ್ಚಬೇಕು. ಬರೋ ವರ್ಷಗಳಲ್ಲಿ ಎಸ್ಪೆಷಲಿ ನಾವು ಇತ್ತೀಚೆಗೆ ಘಟನೆಗಳನ್ನ ನಾವು ನೋಡಿದ್ದೀವಿ, ಯಾವ ರೀತಿ ಆಗಿದೆ ಅಂತ ಹೇಳಿ, ಕಲ್ಕಟ್ಟಲ್ಲಿ ಇರ್ಬೋದು, ಬೇರೆ ಕಡೆ ಇರ್ಬೋದು. ಈ ಯಾವ ರೀತಿ ಒಂದು ಪಿತೃಪ್ರಧಾನ ಪದ್ಧತಿ ಇದೆಯಲ್ಲ, ಇದು ಸಮಾಜನ ಯಾವ ರೀತಿ ಒಂದು ಸಮಾನತೆ ಹಕ್ಕು ಅಥವಾ ಒಂದು ಘನತೆ ಹಕ್ಕು ತೆಗಿತಾ ಇದೆ ಅಂತ ಸಹ ವಾರ್ತಾಭಾರತಿಯಲ್ಲಿ ಸ್ವಲ್ಪ ಫೋಕಸ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. VarthaBharati ಯಲ್ಲಿ ಆಲ್ರೆಡಿ ಒಂದು ಧಾರ್ಮಿಕ ದೌರ್ಜನ್ಯ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಇವೆಲ್ಲ ಕವರ್ ಆಗ್ತಾ ಇದೆ. ಜಾತಿ ದೌರ್ಜನ್ಯ ಇವೆಲ್ಲನೂ ಈ ಜಾತಿ ಇದು ಸ್ವಲ್ಪ ಮಟ್ಟಿಗೆ ಕವರ್ ಆಗ್ತಾ ಇದೆ. ಬಟ್ ಬರೋ ದಿವಸಗಳಲ್ಲಿ ಈ ಪಿತೃಪ್ರಧಾನ ಜಾತಿ ಧರ್ಮ ಇವೆಲ್ಲ ಸೇರಿಕೊಂಡು ಯಾವ ರೀತಿ ಒಂದು ಮಹಿಳೆಯರ ಶೋಷಿತರ ಆಪ್ರೇಷನ್ ಆಗ್ತಾ ಇದೆ ಅಂತ ಇನ್ನು ಸ್ವಲ್ಪ ಕವರ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಒಳ್ಳೇದಾಗುತ್ತೆ. VarthaBharati ಇನ್ನೊಂದಷ್ಟು ಹಲವು ವರ್ಷ ಜನಪರವಾಗಿ ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿತಾ, ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ದಿನಪತ್ರಿಕೆ ಆಗಬೇಕು, ಒಂದು ಮೀಡಿಯಾ ಚಾನೆಲ್ ಆಗಬೇಕು ಅಂತ ನಾವು ಆಶಿಸ್ತೀವಿ. VarthaBharati ಕರ್ನಾಟಕದ ಪ್ರತಿಯೊಂದು ತಾಲೂಕಿಗೂ, ಪ್ರತಿಯೊಂದು ಗ್ರಾಮ ಪಂಚಾಯತ್ಗೂ, ಪ್ರತಿಯೊಂದು ವಾರ್ಡ್ಗೂ ತಲುಪಬೇಕು ಅಂತ ಸಹ ನಾವು ಆಶಿಸ್ತೀವಿ. ಯಾಕಂದರೆ VarthaBharati ಎಲ್ಲ ಕಡೆ ತಲುಪಿದ್ರೆ ಜನಗಳು ಇನ್ಫಾರ್ಮ್ಡ್ ಆಗಿರ್ತಾರೆ. ಜನಗಳ ಹತ್ರ ಇನ್ಫಾರ್ಮೇಷನ್ ಇದ್ದಾಗಲೇ ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವ ಅನ್ನೋದು ಬೆಳೆಯುತ್ತೆ. ಈ ಮಾಹಿತಿ ಮೂಲಕ ಪ್ರಜಾಪ್ರಭುತ್ವ ಬೆಳೆಸ್ಬೋದು. ಸೊ ಹಾಗಾಗಿ ನಮ್ಮ ಸೊಸೈಟಿನ ಇನ್ನೊಂದಷ್ಟು ಡೆಮೊಕ್ರಟೈಸ್ ಮಾಡಿದ್ದಕ್ಕೆ ವಾರ್ತಾಭಾರತಿಗೆ ಧನ್ಯವಾದಗಳು.